ಒಳಗಿತ್ತಂದ್ರೆ ಈ ಒಂದು ಸ್ಥಳನ ಭೇಟಿ ಮಾಡ್ರಿ. ಭೂವರಾಹ ಸ್ವಾಮಿ ನಮ್ಮ ಉತ್ತರ ಕರ್ನಾಟಕ ಸೈಡು ಅದ ಇಲ್ಲ ಅಂತ ಹೇಳಿ ಗೊತ್ತದನೋ ಇಲ್ಲ ಎಲ್ಲರಿಗೂ ಗೊತ್ತಿಲ್ಲ. ಹಾಗಾಗಿ ಇದ್ರ ಬಗ್ಗೆನ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಧಾರವಾಡದಿಂದ ಈ ಒಂದು ಗ್ರಾಮಕ್ಕೆ ನಾವು ಪ್ರಯಾಣನ ಬೆಳೆಸೇವಿ. ಈ ಹಲಸಿ ಗ್ರಾಮ ಬರುವಂಥದ್ದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿರುವ ಒಂದು ಪಟ್ಟಣವಾಗಿದೆ. ಈ ಒಂದು ಖಾನಾಪುರದಿಂದ ಒಂದು 14 ಕಿಲೋಮೀಟರ್, ಕಿತ್ತೂರಿನಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಹಲಸಿ ಗ್ರಾಮ. ಇನ್ನು ಈ ಒಂದು ದೇವಸ್ಥಾನದ ಒಂದು ಪ್ರಸಿದ್ಧಿ ಏನಪ್ಪಾ ಅಂದ್ರೆ ಈ ಒಂದು ದೇವಸ್ಥಾನ ವರಾಹ ಸ್ವಾಮಿಯ ಉದ್ಭವ ಮೂರ್ತಿ ಅಂತಲೇ ಹೇಳ್ಬೋದು. ನಿಮ್ಗೇನಾದ್ರೂ ಈ ಒಂದು ಗ್ರಾಮದ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಬಟ್ ನೀವು ನಿಜವಾಗ್ಲೂ ಭೇಟಿನ ಮಾಡ್ರಿ. ಯಾವುದಾದ್ರೂ ಆಸ್ತಿ ವಿವಾದ ಇರ್ಬೋದು, ಸ್ವಂತ ಮನೆ ಕಟ್ಟಬೇಕು ಅನ್ನೋ ಆಸೆ ಇರುವವರಾಗಿರ್ಬೋದು, ಅಥವಾ ಏನಾದರೂ ಜಗಳದಲ್ಲಿದೆಯಪ್ಪ ಆಸ್ತಿ ಬರ್ತಾನೆ ಇಲ್ಲ ಅಂತನ್ನೋರು ಕೂಡ ಇದು ಈ ಒಂದು ಪ್ಲೇಸ್ಗೆ ಹೋಗಿ ನೀವು ನಿಮ್ಮ ಶಕ್ತಿ ಒಂದು ಅನುಸಾರವಾಗಿ ನೀವು ಏನಾದರೂ ಬೇಡ್ಕೋಬೋದು. ಒಂದು ಕಾಯಿನ ಮಾತ್ರ ಇಲ್ಲಿ ಕೇಳುವಂಥ ವರಾಹಸ್ವಾಮಿ ಯಾವುದನ್ನು ಕೂಡ ಆಸೆ ಪಡೋದಿಲ್ಲ. ಬಹಳ ದಿನದ ನಂತರ ನಾನು ಹೋಗ್ತಾ ಇದ್ದೀನಿ, ಬಟ್ ಹೋಗಬೇಕು ಹೋಗಬೇಕು ಅನ್ನುವಂಥದ್ದು ಬಹಳ ಇತ್ತು. ಬಹಳ ಒಂದು ಅದ್ಭುತವಾದ ಪವಾಡನ ನಡೀತದೆ ಅಂತ ಹೇಳ್ಬೋದು ಈ ಒಂದು ಭೂವರಾಹ ಸ್ವಾಮಿಗೆ ನೀವು ಹೋದರೆ, ಭೇಟಿ ಮಾಡಿದ್ರೆ.
This is a ತೋಟ. ಯಾಕೆ ಬಂದಿದ್ದ ತೋಟ?
ಉತ್ತರ ಕರ್ನಾಟಕದ ಸೈಡ್ ಹೆಚ್ಚಾಗಿ ಈ ಒಂದು ಭೂವರಾಹ ಸ್ವಾಮಿ ನಾವು ನೋಡೋದೇ ಕಷ್ಟ. ಆ ಕಡೆ ಮೈಸೂರು ಆ ಕಡೆ ಒಂದು ಪ್ರದೇಶದೊಳಗೆ ನಿಮ್ಗೆ ಭೂವರಾಹ ಸ್ವಾಮಿ ಸಿಗ್ಬೋದು, ಬಟ್ ಈ ಒಂದು ಪ್ರದೇಶದೊಳಗೆ ಸಿಗುವಂಥದ್ದು ಬಹಳ ಕಡಿಮೆ. ನೀವು ಕೇಳಿರ್ಲಿಕ್ಕೂ ಇಲ್ಲ ಅಂತ ಹೇಳಿ ಈ ಒಂದು ವಿಡಿಯೋನ ಹೇಳಿ ನಾನು ನಿಮ್ಗೆಲ್ಲ ಹೋಗಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ಮೇಲೆ ಊರಿನ ಹೆಸರು ಒಂದು ಮೆನ್ಷನ್ನ ಮಾಡಿರ್ತೀನಿ. ಆ ಒಂದು ರೂಟ್ ಮೇಲೆ ನೀವು ಹೋಗ್ಬೋದು. ಕಿತ್ತೂರಿಂದ ಬಹಳ ಅಂದ್ರೆ ಬಹಳ ಹತ್ತಿರ ಆಗ್ತದೆ. ಬಹಳ ಅಂದ್ರೆ ಬಹಳ ಸಣ್ಣ ಗ್ರಾಮ ಅಂತಲೇ ಹೇಳ್ಬೋದು, ಬಟ್ ಪವಾಡಗಳು ಮಾತ್ರ ಬಹಳ ದೊಡ್ಡದಾಗಿರುತ್ತದೆ.
ಬರ್ರಿ ಗಾಯ್ಸ್.
ನೀವೇನಾದರೂ ಹೋಗಿ ಬಂದ್ರಿ ಅಂದ್ರೆ ನೀವೇ ಹೇಳ್ತೀರಿ ಅಷ್ಟು ಒಂದು ನೆಮ್ಮದಿ ಸಿಗುತ್ತದೆ ಆ ಒಂದು ಸ್ಥಳ ಅಂತಲೇ ಹೇಳ್ಬೋದು.
ಕಸಮಳಗಿ ಕಸ.
ನಾವು ಧಾರವಾಡದಿಂದ ಹೋಗ್ತಾ ಇರಬೇಕಾದ ಸಣ್ಣ ಸಣ್ಣ ಹಳ್ಳಿಗಳೆಲ್ಲ ನಮಗೆ ಸಿಗ್ತಾ ಇದ್ದು, ಮಳೆಗಾಲದಲ್ಲಿ ಒಂದು ಹೋಗೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ಬಹಳ ಒಂದು ಹಳ್ಳಿಗಳಿರೋದ್ರಿಂದ ರಸ್ತೆ ಅಷ್ಟೊಂದಾಗಿ ಸರಿ ಇಲ್ಲ. ಹಾಗಾಗಿ ಕ್ಲೈಮೇಟ್ನ ಸರಿಯಾಗಿದ್ದಾಗ ಹೋಗಿ ಬರ್ರಿ. ಭಾಳ ಮಳೆ ಇತ್ತಪ್ಪ ಅಂತಂದ್ರೆ ರಸ್ತೆ ಒಳಗೆ ದಾಟೋದು ಬಹಳ ಕಷ್ಟ ಆಗ್ತದೆ. ಊರಿಗೆ ಹತ್ತಿರ ಇರುವಂಥ ಬೀಡಿ ಗ್ರಾಮ ಬಹಳ ಒಂದು ಸ್ವಲ್ಪ ದೊಡ್ಡದಾಗಿದೆ. ಹತ್ತಿರ ಇರುವಂಥ ಹಳ್ಳಿಗಳಿಗೆ ಕಂಪೇರ್ ಮಾಡಿದರೆ ಈ ಒಂದು ಗ್ರಾಮ ಏನು ಬರ್ತದೆ ಸ್ವಲ್ಪ ದೊಡ್ಡದಾಗ್ಯದ. ಏನಾದರೂ ಹಣ್ಣು ಗಿಣ್ಣು ಎಲ್ಲ ಏನಾದರೂ ಒಯ್ಯಬೇಕು, ತೊಗೊಂಡು ಹೋಗಬೇಕು ಅಂದರೆ ಈ ಒಂದು ಗ್ರಾಮದಿಂದನೇ ತೊಗೊಂಡು ಹೋಗ್ಬಿಡ್ರಿ. ಯಾಕಂದ್ರೆ ಬಹಳ ಸಣ್ಣ ಸಣ್ಣ ಹಳ್ಳಿಗಳು ಬರ್ತಾವೆ ಹತ್ತಿರ ಬಂದಂಗೆಲ್ಲ. ಭಾಳ ಲಾಂಗ್ ವಿಡಿಯೋ ಅನ್ನಿಸ್ಬೋದು, ಬಟ್ ನಿಮ್ಗೆ ಏನಂದ್ರೆ ಈಸಿ ಆಗಲಿ ಹೋಗಲಿಕ್ಕೆ ಅಂತ ಹೇಳಿ ರೂಟ್ನು ತಿಳಿಸೋದಕ್ಕೆ ಪ್ರಯತ್ನನ ಮಾಡ್ಲಿಕ್ಕತ್ತೀನಿ. ಇವಾಗ ಆಲ್ಮೋಸ್ಟ್ ಆಗಿ ಹತ್ತಿರದಲ್ಲೇ ಇದ್ದೇವೆ, ದೇವಸ್ಥಾನಕ್ಕೆ ಬಂದ್ವಿ ನಾವು. ಇದ ಒಂದು ಗ್ರಾಮ ಹಲಸಿ ಗ್ರಾಮ ಅಂತಲೇ ಹೇಳ್ಬೋದು. ಬಹಳ ಅಂದ್ರೆ ಬಹಳ ಪವಾಡಗಳೇ ನಡೆಯುವಂಥ ಗ್ರಾಮ. ನಾವು ಸಿಕ್ಕಾಪಟ್ಟೆ ಕೆಳಗಡೆ ಇಡ್ಲಿಕ್ಕೂ ಆಗಕತ್ತಿಲ್ಲ, ಅಷ್ಟು ಬಿಸಿಲಿತ್ತು ನಾವು ಹೋದಾಗ.
ಬರ್ರಿ ಈಗ ನಾವು ಒಳಗಡೆ ಹೋಗೋಣ. ಫುಲ್ ಫ್ಯಾಮಿಲಿ ಎಲ್ಲ ಹೋಗಿದ್ವಿ ನಾವು ದೇವಸ್ಥಾನಕ್ಕೆ ಒಂದು ದರ್ಶನ ಮಾಡಲಿಕ್ಕೆ. ಭಾಳ ಬಿಸಿಲೈತಿ, ಹಾಗಾಗಿ ಒಂದು ರಿಫ್ಲೆಕ್ಟ್, ಸೂರ್ಯನ ರಿಫ್ಲೆಕ್ಟ್ ಎಲ್ಲ ಫುಲ್ ಫೋನಿಗೆ ಬಿದ್ದದ. ಬಟ್ ಒಳಗಡೆ ಎಲ್ಲ ಕರೆಕ್ಟಾಗಿ ಕ್ಲಿಯರ್ ಆಗಿ ಕಾಣಿಸ್ತದ ನಿಮಗೆ. ದೇವರ ದರ್ಶನನ ಮಾಡ್ಕೋರಿ. ಏನಾದರೂ ನಿಮಗೂ ಸ್ವಂತ ಮನೆ ಕಟ್ಟಬೇಕು ಅನ್ನೋ ಆಸೆ ಇದ್ರೆ ಹೋಗಿ ಭೇಟಿನ ಮಾಡಿರಿ. ಉತ್ತರ ಕರ್ನಾಟಕ ಸೈಡ್ ಹತ್ತಿರ ಇರುವಂಥ ಪ್ರದೇಶ ಅಂದರೆ ಹಲಸಿ ಗ್ರಾಮ. ನೀವು ನೋಡ್ತಾ ಇರುವಂಥದ್ದು ನೀವು ಗರ್ಭಗುಡಿನೇ ಇದು. ಗರ್ಭಗುಡಿ ಏನು ಬರ್ತದಲ್ಲ, ಇದೇ ಒಂದು ಮೇನ್ ಗರ್ಭಗುಡಿ. ಇಲ್ಲೇ ಎಲ್ಲ ದೇವರುಗಳು ಇರುವಂಥದ್ದು. ಈಗ ದರ್ಶನ ಮಾಡೋಣ, ಆಮೇಲೆ ಮಾತಾಡೋಣಂತ. ನೋಡಿದ್ರಲ್ಲ, ಬಲಗಡೆ ನಮಗೆ ಸಿಗುವಂಥದ್ದು ಭೂವರಾಹ ಸ್ವಾಮಿ. ಇವಾಗ ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಇದ ಒಂದು ಭೂವರಾಹ ಸ್ವಾಮಿ. ಭಾಳ ಅಂದ್ರೆ ಭಾಳ ಅಚ್ಚರಿನೇ ಅಂತಲೇ ಹೇಳ್ಬೋದು. ಒಂದು ಸರಿ ಭೇಟಿನ ಮಾಡ್ರಿ, ನಿಮ್ಮ ಒಂದು ಇಚ್ಛೆನ ಕೋರಿಕೆನ ಈಡೇರಿಸ್ಕೋಬಹುದು ಇಲ್ಲಿಗೆ ಬಂದು. ಭೂವರಾಹ ಸ್ವಾಮಿ ವಿಗ್ರಹ ಏನು ನೋಡ್ಲಿಕ್ಕತ್ತಿರಲ್ಲ, ಎಷ್ಟು ಚಂದದಪ್ಪ ಅಂತಂದ್ರೆ ಹಸಿರು ಸಾಲಿಗ್ರಾಮದಿಂದ ಮಾಡಿದಾರಂತ. ನೋಡ್ಲಿಕ್ಕೂ ಕೂಡ ಅಷ್ಟ ಒಂದು ಅದ್ಭುತವಾಗಿರುವಂಥ ಶಿಲೆ ಅಂತಾನೆ ಹೇಳ್ಬೋದು. ಏಕಶಿಲೆ ಒಳಗನ ಕೆತ್ತನೆ ಮಾಡಿರೋದ್ರಿಂದ ಬಹಳ ಸುಂದರವಾಗದ. ಇಲ್ಲಿ ಶನಿವಾರ ಮತ್ತು ರವಿವಾರ ನಿಮಗೆ ಪ್ರಸಾದನೂ ಕೂಡ ಇರ್ತದೆ. ಹಾಗಾಗಿ 2 ಗಂಟೆವರೆಗೂ ಮಾತ್ರ ಪ್ರಸಾದ ಸಿಗ್ತದೆ. ಈ ಪ್ರಸಾದನೂ ಕೂಡ ಅಷ್ಟೇ ಶುದ್ಧವಾಗಿತ್ತು. ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ನೀಟಾಗಿ ಹೈಜೀನ್ ಆಗಿ ಇದೆ. ಪ್ರಸಾದನ ಹೋಗಿ ನೀವು ಊಟನ ಮಾಡ್ಬೋದು. ಇನ್ನು ನಿಮ್ಮ ಶಕ್ತಿ ಅನುಸಾರ ನೀವು ದೇಣಿಗೆಯನ್ನು ಕೂಡ ಕೊಡಬಹುದು. ಇಲ್ಲ ಅಂತಂದ್ರೂ ಹೋಗಿ ಪ್ರಸಾದನ ತಗೊಂಡು ದೇವರಲ್ಲಿ ಒಂದು ಹರಕೆನ ಕಟ್ಟಿ ಬರ್ರಿ. ಪೂಜಾರಿಗಳನ್ನ ಖುದ್ದಾಗಿ ಭೇಟಿ ಮಾಡ್ರಿ, ಅವರೆಲ್ಲ ಹೇಳ್ಕೊಡ್ತಾರ. ಈ ಒಂದು ವಿಡಿಯೋನ ಮುಗಿಸೋಣ. ಎಲ್ರಿಗೂ ನಮಸ್ಕಾರ.